ಕೃಷ್ಣನ ಬೃಂದಾವನದಲ್ಲಿ ಸಂಭ್ರಮದ ಸಮಯ. ಆ ಸಂಭ್ರಮದ ಮೇಲೆ ಬಿತ್ತು ಊರ್ಮಿಳೆಯ ಉರಿಗಣ್ಣು.
ನಮ್ಮಪ್ಪನ್ನ ಜೈಲಿಗೆ ಕಳ್ಸಿದ್ ನಿಮ್ಮನ್ನ ಖುಷಿಯಾಗಿರೋದಕ್ಕೆ ನಾನ್ ಬಿಡಲ್ಲ.
ಊರ್ಮಿಳಾ ಸೇಡಿನ ಜ್ವಾಲೆಯಲ್ಲಿ ಸಿಲುಕಿದೆ ದಿವಾನ್ ಕುಟುಂಬ. ಆದರೆ ಈ ಪರಿವಾರಕ್ಕಿದೆ ಸದಾ ರಚನಾಳ ರಕ್ಷೆ.
ಅಮ್ಮ, ಅಪ್ಪ, ಏನಾಗ್ಲಿಲ್ಲ ತಾನೆ?
ದೇವತೆ ಆಗಿ ಬಂದು ನಮ್ಮನ್ನ ಕಾಪಾಡ್ಬಿಟ್ಟಿಯಮ್ಮ.
ಹೆದರ್ಬೇಡಿ ಅತ್ತೆ, ಯಾವುದೇ ಆಪತ್ತಾದ್ರೂ ನನ್ನನ್ನು ದಾಟ್ಕೊಂಡು ಈ ಕುಟುಂಬನ ಮುಟ್ಬೇಕು.
ಇವತ್ ಬಚಾವಾದ್ರಿ ಅಂತ ಖುಷಿ ಪಡ್ಬೇಡಿ. ಪ್ರತಿ ಕ್ಷಣ ನಾನ್ ನಿಮ್ಮನ್ನ ಕಾಡ್ತಾನೆ ಇರ್ತೀನಿ.
ಒಬ್ಬಳು ಕಾಡುವ ಕತ್ತಲಾದ್ರೆ ಮತ್ತೊಬ್ಬಳು ಕಾಯುವ ಬೆಳಕು. ಆರಂಭವಾಗಿದೆ ಕತ್ತಲೊಂದಿಗೆ ಬೆಳಕಿನ ಸಮರ. ನೀ ಇರಲು ಜೊತೆಯಲ್ಲಿ ಪ್ರತಿದಿನ ರಾತ್ರಿ 7 ಗಂಟೆಗೆ.